ಬೀದರ್ನ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಪ್ರೆಷರ್ ಅನ್ನ ಹೆಚ್ಚು ಮಾಡ್ತಾ ಇದೆ, ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಬೀದರ್ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇರುವಂತಹ ಡೆವಲಪ್ಮೆಂಟ್ಗಳಿದು. ಪ್ರಿಯಾಂಕ್ ಖರ್ಗೆ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಬಿಜೆಪಿ ಕಾರ್ಯಕರ್ತರು ಮಾಡ್ತಾ ಇದ್ರು. ರೇಸ್ ಕೋರ್ಸ್ ರಸ್ತೆಯಲ್ಲಿ ಪೋಸ್ಟರ್ ಅನ್ನ ಅಂಟಿಸಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಗುತ್ತಿಗೆದಾರನ ಸಾವಿಗೆ ಪ್ರಿಯಾಂಕ್ ಖರ್ಗೆಯೇ ಹೊಣೆ ಅನ್ನುವಂಥ ಪೋಸ್ಟರ್ ಅನ್ನ ಅಂಟಿಸಿರುವಂಥದ್ದು. ಖರ್ಗೆ ಪ್ರಾಯೋಜಿತ ಸುಪಾರಿ ಅಂತ ಕೂಡ ಗಂಭೀರ ಆರೋಪವನ್ನ ಮಾಡಿದಂಥ ಪೋಸ್ಟರ್ಗಳಿದು. ಪ್ರಿಯಾಂಕ್ ಖರ್ಗೆ ವಿರುದ್ಧ ಘೋಷಣೆಯನ್ನ ಕೂಗಿ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೋಸ್ಟರ್ನ ಅಂಟಿಸಿದಂತ ಬಿಜೆಪಿ ನಾಯಕರನ್ನ ಖಾಕಿ ವಶಕ್ಕೆ ಪಡೆದುಕೊಂಡಿದೆ, ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಿಜೆಪಿ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ, ಸಿ ಟಿ ರವಿ ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದು ಕೊಲೆಗಡುಕ ಸರ್ಕಾರ ಅಂತ ಹೇಳಿ ಬಿಜೆಪಿಯ ನಾಯಕರು, ಕಾರ್ಯಕರ್ತರು ಗಂಭೀರವಾಗಿರ್ತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ.
ನೋಡ್ರಪ್ಪ, ಬೇಡ ಬೇಡ ಅಂದ್ರೆ ಮುಂದೆ ಹೋಗ್ತಾ ಇದ್ದಾರೆ. ನೋಡಿ ಪ್ರೇಮಲ್ಲಿ.
ಖರ್ಗೆಗೆ ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಬಿಜೆಪಿಯ ನಾಯಕರು, ಕಾರ್ಯಕರ್ತರು ಪೋಸ್ಟರ್ ಅನ್ನ ಅಂಟಿಸ್ತಾ ಇದ್ದಾರೆ. ಬಿಜೆಪಿ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪೇ ಸಿ ಎಂ ಅನ್ನುವಂಥ ಪೋಸ್ಟರ್ ಅನ್ನ ಕಾಂಗ್ರೆಸ್ನ ನಾಯಕರು ಡಿ ಕೆ ಶಿವಕುಮಾರ್, ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲ ಅಂಟಿಸ್ತಾ ಇದ್ರು ಆ ಸಂದರ್ಭದಲ್ಲಿ. ಈಗ ಕಾಂಗ್ರೆಸ್ನ ನಾಯಕರ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥದ್ದು ಮತ್ತೆ ಕೊಲೆಗಡುಕ ಸರ್ಕಾರ ಅಂತೇಳಿ ಇವತ್ತು ಎಷ್ಟು ಆತ್ಮಹತ್ಯೆಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಇದರ ಬಗ್ಗೆ ಈ ಸರ್ಕಾರಕ್ಕೆ ಯಾವುದೇ ಗಮನವೂ ಇಲ್ಲ. ಯಾರು ಏನೇ ಮಾಡ್ಕೊಳ್ಳಿ ನಮ್ಮ ಪಾಡಿಗೆ ನಾವಿರ್ತೇವೆ ಅಂತಕ್ಕಂಥದ್ದು. ಬಿಜೆಪಿ ಎಷ್ಟೇ ಹೋರಾಟ ಮಾಡ್ಕೊಳ್ಳಿ, ಅವ್ರು ಬಟ್ಟೆ ಹರ್ಕೊಳ್ಳಿ, ಆದ್ರೆ ನಾವು ಕೇರ್ ಮಾಡಲ್ಲ ಅನ್ನೋದಿದೆಯಲ್ಲ, ಈ ವಿಚಾರದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ನೋಡಿ, ಪಾತ್ರ ಇದೆಯೋ ಇಲ್ಲೋ ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ, ಪಾತ್ರ ಇದೆಯೋ ಇಲ್ಲೋ ಅಂತ. ಈ ಕರಪ್ಟ್ ಸರ್ಕಾರ ಇದು, ಅದಕ್ಕೆ ಪೋಸ್ಟ್ ಅಂಟಿಸ್ತಾ ಇದ್ದೇವೆ.
ಏನ್ ಒತ್ತಾಯ ಮಾಡ್ತೀರಾ ಸರ್ ಈಗ ಸರ್ಕಾರಕ್ಕೆ?
ಈಗ ಇದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಅದಕ್ಕಾಗಿ ಇವರು ಮೀನಾಮೇಷ ಎಣಿಸ್ತಾ ಇದ್ದಾರೆ, ಅದಕ್ಕಾಗಿ ಮಾಡ್ತಾ ಇದ್ದೀವಿ.
ಒಂದು ಕಡೆ ಬಿಜೆಪಿ ಪ್ರತಿಭಟನೆಯನ್ನ ಜೋರಾಗಿ ಮಾಡೋದಕ್ಕೆ ಶುರು ಮಾಡಿದೆ, ಮತ್ತೊಂದು ಕಡೆ ಈ ಅಭಿಯಾನಕ್ಕೆ ಪ್ರಿಯಾಂಕ್ ಖರ್ಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ಪೋಸ್ಟರ್ ಅಭಿಯಾನಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಬಟ್ಟೆ ಹರಿದುಕೊಂಡ್ರು ರಾಜೀನಾಮೆಯನ್ನ ನಾನು ಕೊಡೋದಿಲ್ಲ, ಅವ್ರ ಬಟ್ಟೆ ಆದ್ರೂ ಹರ್ಕೊಳ್ಳಿ, ಅವ್ರು ಎಂತ ಪ್ರತಿಭಟನೆಯನ್ನಾದ್ರೂ ಮಾಡ್ಲಿ, I don't care ಅನ್ನುವಂಥ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಶೋಕ್ ಡ್ರಗ್ ಕೇಸ್ ಏನಾಯ್ತು? ಮಾಜಿ ಸಿಎಂ ಯಡಿಯೂರಪ್ಪ ಕೇಸ್ ಏನಾಯ್ತು? ಸ್ಯಾಂಟ್ರೋ ರವಿ ಸುನೀಲ್ ಯಾರು? ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನ ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ದಾರೆ. ಆ ಕೇಸ್ಗಳೇನಾಯ್ತು ಅಂದ್ರೆ ಈಗ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರದವರು ತನಿಖೆಯನ್ನ ಯಾಕೆ ಮಾಡಲಿಲ್ಲ ಅಂತ ಜನ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಿಡಿಯನ್ನ ಕಾರಿದ್ದಾರೆ. ಪೇ ಸಿಎಂ ನಿಜ, ಅದಕ್ಕೆ ನಾವು ಪೋಸ್ಟರ್ ಅನ್ನ ಅಂಟಿಸಿದ್ದು. ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡಿದ್ರೆ ಕಾಫಿ ಟೀ ಕನ್ನ ಕೊಡ್ತೇವಿ ಅಂತ ಕೂಡ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇನ್ನ ದೆಹಲಿಗೆ ಹೊರಡ್ತಾ ಇರುವಂತಹ ಸಂದರ್ಭದಲ್ಲಿ ಮಾತನಾಡಿರುವಂತದ್ದು ಪ್ರಿಯಾಂಕ್ ಖರ್ಗೆ ಇದನ್ನ. ದೆಹಲಿ ಪ್ರವಾಸ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಪ್ರವಾಸ ಅಂತ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಖರ್ಗೆ.
ನೀವು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀರಾ, ನಂದು ಹಸ್ತಕ್ಷೇಪ ಇದೆ ಇದೆ ಈ ಏನೋ ಈ ಸೂಸೈಡ್ನಲ್ಲಿ ಹೇಗಿದೆ ಅಂತ ಹೇಳಿ ಆಪ್ತ ಮಾಡಿರಬಹುದು ಅಂತ ನೀವು ಹೇಳ್ತಾ ಇದ್ದೀರಾ. ಅಂದರೆ ನೀವು ಆಪ್ತ ಏನೇನು ಮಾಡಿ, ನಿಮ್ಮ ಆಪ್ತರು ಏನೇನು ಮಾಡಿದ್ದಾರೆ ಅದೆಲ್ಲ ಮರ್ತೋಗ್ಬಿಟ್ಟಿದ್ದೀರಾ. ನಾನು ನಿನ್ನೆ ಉದಾಹರಣೆಗಳು ಕೊಟ್ಟೆ ಅಲ್ಲ, ಅಶೋಕ್ ಸಾಹೇಬ್ರ ಅವಾಗ ಒಂದು ಡ್ರಗ್ಸ್ ಇದರಲ್ಲಿ ಒಂದು ನಟಿ ಸಿಕ್ಕಾಕೊಂಡಾಗ ಏನ ಏನಾಯಿತು, ಯಡಿಯೂರಪ್ಪ ಅವರು ಏನು ಮಾಡಿದ್ರು, ವಿಜೇಂದ್ರ ಅವರ ಆಪ್ತರು ಏನು ಮಾಡಿದ್ರು, ಸೈಲೆಂಟ್ ಸುನಿಲ್ಲು, ನಿಮ್ಮ ಯಾವುದು ನಿಮ್ಮ ಸ್ಯಾಂಟ್ರೋ ರವಿ, ಇವೆಲ್ಲ ಮರ್ತೋಗ್ಬಿಟ್ಟಿದಾರಾ? ಹಾಂ, ಸ್ವಲ್ಪ ನೆನ್ಪು ಮಾಡಿಸ್ಬೇಕು. ಈಗ ನಾವು ಪೇ ಸಿ ಎಮ್ ಪೋಸ್ಟರ್ ಚಳುವಳಿ ಮಾಡಿದ್ವಿ, ಹೌದಾ? ಸ್ಕ್ಯಾನ್ ಮಾಡಿದ್ರೆ ಒಂದು ರೇಟ್ ಕಾರ್ಡಿಗೆ ಹೋಗ್ತಾ ಇತ್ತು. ಆ ರೇಟ್ ಕಾರ್ಡನ್ನು ಯಾರು ತಯಾರು ಮಾಡಿದ್ದು? ಕಾಂಗ್ರೆಸ್ ಪಾರ್ಟಿ ತಯಾರು ಮಾಡ್ತಾ? ಅದು ಇಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಬಂದಿರೋದನ್ನು ನಾವು ಪ್ರಸಾರ ಪ್ರಚಾರ ಮಾಡಿದಷ್ಟೇ. ನೀವು ಪೋಸ್ಟರ್ ಅಭಿಯಾನ ನಾನು ಅವ್ರಿಗೆ ಆಹ್ವಾನ ಮಾಡ್ತೀನಿ. ಏನೋ ನಾಲ್ಕನೇ ತಾರೀಕು ಕಲಬುರಗಿನಲ್ಲಿ ನಮ್ಮ ಮನೆಗೆ ಮುತ್ತಿಗೆ ಹಾಕ್ತಾರೆ. ಸ್ವಲ್ಪ ಟೈಮ್ ಕರೆಕ್ಟಾಗಿ ಹೇಳಿದ್ರೆ ಅವ್ರಿಗೆ ಹೆಂಗಾನ ಸಾಕಷ್ಟು ಓದಿರ್ತಾರೆ, ಚೀರ್ತಾ ಚೀರಾಡ್ತಾರೆ, ಕೂಗ್ತಾರೆ, ಗಂಟಲೆಲ್ಲ ಹೋಗ್ಬಿಟ್ಟಿರ್ತದೆ. ನೀವು ಸ್ವಲ್ಪ ಮುಂಚಿತವಾಗಿ ಹೇಳಿದ್ರೆ ಸ್ವಲ್ಪ ಎಳ್ನೀರು ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ನೀವು ಪ್ರೊಟೆಸ್ಟ್ ಮಾಡ್ತೀರಾ ಅಂದ್ರೂ ಅದಕ್ಕೂ ಸ್ವಾಗತ. ಅದಕ್ಕೆ ನಾವು ನಮ್ಮ ಕಡೆಯಿಂದ ಏನು ನನ್ನ ಅಳಿಲ್ ಸೇವೆ ಆಗುತ್ತೆ ನಿಮ್ಮ ಯೋಗಕ್ಷೇಮಕ್ಕೆ, ಅದನ್ನು ನಾನು ಮಾಡ್ತೀನಿ.
ಇನ್ನು ಸಚಿನ್ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಜಟಾಪಟಿ ಜೋರಾಗ್ತಾ ಇದೆ. ಪ್ರಕರಣದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಪ್ರಿಯಾಂಕ್ ಖರ್ಗೆ ತಮ್ಮ ಪಾತ್ರ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಡೆತ್ ನೋಟ್ನಲ್ಲೂ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಅವರನ್ನ ಸಿಕ್ಸೋದಕ್ಕೆ ಬಿಜೆಪಿ ಪ್ರಯತ್ನವನ್ನ ಮಾಡ್ತಾ ಇದೆ, ಆಧಾರರಹಿತವಾಗಿರ್ತಕ್ಕಂಥ ಆರೋಪವನ್ನ ಮಾಡ್ತಾ ಇದೆ ಅಂತ ಹೇಳಿ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಉತ್ತರವನ್ನ ಕೊಟ್ಟಿದ್ದಾರೆ.
ಇಲ್ಲ, ಅವರು ನಾನು ಕೂಡ ನೋಡಿದೆ, ಅವರು ರಾಜ್ಯಪಾಲರನ್ನು ಭೇಟಿ ಮಾಡಿದ್ದಾರೆ. ನಾವೀಗಾಗಲೇ ಸಿ ಒ ಡಿಗೆ ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಈಗ ಮುಂದುವರಿಯುತ್ತೆ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನೆಲ್ಲ ನೋಡೋಣ. ಪೊಲೀಸ್ನವ್ರದ್ದು ತಪ್ಪಿದೆಯಾ ಅಥವಾ ಅವ್ರುಗಳದ್ದು ತಪ್ಪಿದೆಯಾ, ಯಾವ ರೀತಿ ವರದಿ ಬರುತ್ತೆ ಅದರ ಆಧಾರದ ಮೇಲೆ ಕ್ರಮಗಳನ್ನು ತಗೊಳ್ತೇವೆ. ಸ್ವಾಭಾವಿಕವಾಗಿ ಅವರು ಆಪಾದನೆಗಳನ್ನು ಮಾಡಲೇಬೇಕಾಗ್ತದೆ. ಅವರು ಅವ್ರು ಹೇಳ್ಕೊಳ್ತಾರೆ, ಈ ರೀತಿ ಆಗಿದೆ, ಆ ರೀತಿ ಆಗಿದೆ ಅನ್ನೋದನ್ನು ಅವರು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಅವ್ರು ಹೇಳ್ಕೊಳ್ತಾರೆ. ಅದು ಸರಿ ತಪ್ಪು ಅನ್ನೋದನ್ನು ತನಿಖೆನಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಆ ತನಿಖೆ ಆಧರಿಸಿ ಮುಂದಿನ ಕ್ರಮ ತಗೊಳ್ಳೋಕ್ಕಾಗತ್ತೆ.